ನೋಡ್ಬೋದು, ಪಿಗ್ಮಿ ಪೈ ಅಂದರೆ ರೆಡ್ ಗ್ರಾಮ್ ತೊಗರಿಗೆ ಐವತ್ತು ಸಾವಿರದ ಎರಡುನೂರ ಐವತ್ತು ಮತ್ತು ಗ್ರೌಂಡ್ನೆಟ್ ರೇನ್ ರೇನ್ಫೆಡ್ ಅಂದರೆ ಮಳೆ ಆಧಾರಿತ ಶೇಂಗಾಗೆ ಐವತ್ನಾಲ್ಕು ಸಾವಿರದ ಐನೂರ ಐವತ್ತು. ಅದೇ ಥರ ಮತ್ತು ನೀರಾವರಿ ಆಧಾರಿತ ಶೇಂಗಾ ಬೆಳೆಗೆ ಅರವತ್ತೈದು ಸಾವಿರದ ಏಳ್ನೂರ ಐವತ್ತು. ಇದೇ ಥರ ಯಾವ ಯಾವ ಬೆಳೆಗೆ ಎಷ್ಟೆಷ್ಟು ಇನ್ಶೂರೆನ್ಸ್ ಹಣ ಬರುತ್ತದೆ ಅನ್ನೋದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಾವು ನಮ್ಮ ಮೊಬೈಲ್ನಲ್ಲಿ ಸಂರಕ್ಷಣೆ ವೆಬ್ಸೈಟ್ಗೆ ಬರಬೇಕಾಗುತ್ತೆ. ನಾನು ಈ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ನೀವು ನೇರವಾಗಿ ಆ ಲಿಂಕನ್ನು ಸೆಲೆಕ್ಟ್ ಮಾಡಿ ಈ ವೆಬ್ಸೈಟ್ಗೆ ಬರ್ಬೋದು. ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ನಮ್ಮ ಮೊಬೈಲ್ನಲ್ಲಿ ಸಂರಕ್ಷಣೆ ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ನಮಗೆ ಈ ಥರ ಸ್ಕ್ರೀನ್ ಓಪನ್ ಆಗುತ್ತೆ. ಅದರಲ್ಲಿ ನೋಡ್ಬೋದು ಫ್ರೆಂಡ್ಸ್, ಈ ಥರ ಸಂರಕ್ಷಣೆ ಸಿ ಸ್ಕ್ರೀನ್ ಓಪನ್ ಆದ ಮೇಲೆ ನಮಗೆ ಇಲ್ಲಿ ಕೆಳಗಡೆ ಫಾರ್ಮರ್ಸ್ ಕಾಲಮ್ ಬರುತ್ತೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಫಾರ್ಮರ್ಸ್ ಕಾಲಮಲ್ಲಿ premium calculator, crop you can insure ಮತ್ತು check status, uncover insurance com, find our ಗ್ರಾಮ ಪಂಚಾಯಿತಿ, crop insurance details on survey number, view cut off dates ಅಂತ ಬರುತ್ತೆ. ಅದೇ ಥರ ನಾವು ಇವಾಗ ನಮ್ಮ ಬೆಳೆಗೆ ಎಷ್ಟು ಇನ್ಶೂರೆನ್ಸ್ ಬರುತ್ತದೆ, ಎಷ್ಟು ಎಕರೆಗೆ ಅನ್ನೋದರ ಮಾಹಿತಿಯನ್ನು ಪಡಿಬೇಕಾದ್ರೆ ಫ್ರೆಂಡ್ಸ್, ನಾವು ಇಲ್ಲಿ ಕ್ರಾಪ್ you can insure ಅಂತಿದೆ ಫ್ರೆಂಡ್ಸ್, ಕಾಣ್ತಾ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಓಕೆ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ನಮ್ಮ crop you can insurance screen open ಆಯಿತು. ಅದರಲ್ಲಿ ನಾವು ಮೊದಲನೇದಾಗಿ ನೋಡ್ಬೋದು, ಇಲ್ಲಿ ನಮ್ಮ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಮ್ಮ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡೋಣ. ಅದೇ ಥರ ನೆಕ್ಸ್ಟು ನಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದೇ ಥರ ಇಲ್ಲಿ ನಮ್ಮ ಹುಬ್ಳಿಯನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದೇ ಥರ ನಮ್ಮ ಗ್ರಾಮವನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದೇ ಥರ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಮ್ಮ ತಾಲೂಕಲ್ಲಿ ಎಷ್ಟೊಂದು ಗ್ರಾಮಗಳಿವೆ ಕಾಣ್ತಾ ಇದೆ. ಅದೇ ಥರ ಇಲ್ಲಿ ನೆಕ್ಸ್ಟ್ ಡಿಸ್ಪ್ಲೇ ಅಂತಿದೆ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ನೆಕ್ಸ್ಟ್ ಆಪ್ಷನ್ಸ್ ಡಿಸ್ಪ್ಲೇ ಅಂತಿದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ list of crops you can insure ಅಂತ ಬರ್ತಾ ಇದೆ. ಅದರಲ್ಲಿ ನಾವು ಒಂದೊಂದಾಗಿ ನೋಡ್ಕೊತಾ ಹೋಗೋಣ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ ಮೊದಲನೇದಾಗಿ ಪೊಮೊಗ್ರೆನೇಟ್ ಅಂದರೆ ರೆಡ್ ಗ್ರಾಮ್ ಅಂದರೆ ಕೆಂಪು ತೊಗರಿಗೆ ಐವತ್ತು ಸಾವಿರದ ಎರಡುನೂರ ಐವತ್ತು ರೂಪಾಯಿಗಳು ಮತ್ತು ಗ್ರೌಂಡ್ನೆಟ್ ಅಂದರೆ ಶೇಂಗಾ ನೀರಾವರಿ ಇರುವವರಿಗೆ ಅರವತ್ತೈದು ಸಾವಿರದ ಏಳ್ನೂರ ಐವತ್ತು ಮತ್ತು ಗ್ರೌಂಡ್ನೆಟ್ ರೇನ್ಫೆಡ್ ಅಂದರೆ ಮಳೆ ಆಧಾರಿತ ಬೆಳೆಗೆ ಐವತ್ನಾಲ್ಕು ಸಾವಿರದ ಐನೂರು ಮತ್ತು ಕಾಟನ್ ಇರಿಗೇಟೆಡ್ ಅಂದರೆ ನೀರು ಆಧಾರಿತ ಬೆಳೆಗೆ ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ಮತ್ತು ಹತ್ತಿ ಮಳೆ ಆಧಾರಿತ ಬೆಳೆಗೆ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಐವತ್ತು ಮತ್ತು ಗ್ರೀನ್ ಗ್ರಾಮ್ ಬೆಳೆಗೆ ಮೂವತ್ತ್ಮೂರು ಸಾವಿರದ ಎರಡುನೂರ ಐವತ್ತು ಮತ್ತು ರೆಡ್ ಅದೇ ಸೇಮ್ ತೊಗರಿಗೆ ಮಳೆ ಆಧಾರಿತ ನಲವತ್ತೆಂಟು ಸಾವಿರ. ಅದೇ ಥರ ಗ್ರೇಪ್ಸು, ಪೊಮೊಗ್ರೆನೇಟು, ಪಪ್ಪಾಯ ನೋಡ್ಬೋದು ಸರ್, ಗ್ರೇಪ್ಸಿಗೆ ಎರಡು ಲಕ್ಷ ಎಂಬತ್ತು ಸಾವಿರ ಬರುತ್ತದೆ. ಮತ್ತು ಅದೇ ಪೊಮೊಗ್ರೆನೇಟು ಪಪ್ಪಾಯಾಗೆ ಮತ್ತು ಮೂ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಮತ್ತು ಒಂದು ಲಕ್ಷ ಇಪ್ಪತ್ತೇಳು ಸಾವಿರ. ಈ ಥರ ನಮ್ಮ ಬೆಳೆಗಳಿಗೆ ಇನ್ಶೂರೆನ್ಸ್ ಹಣವು ಬರುತ್ತದೆ ಫ್ರೆಂಡ್ಸ್. ನೋಡ್ಬೋದು ಫ್ರೆಂಡ್ಸ್, ಇದೇ ಥರ ನೀವು ಕೂಡ ನಿಮ್ಮ ಹೊಲದಲ್ಲಿ ಯಾವ ಬೆಳೆಗೆ ಇನ್ಶೂರೆನ್ಸ್ ಮಾಡಿಸಿ ಈ ಥರ ನಿಮ್ಮ ಇನ್ಶೂರೆನ್ಸ್ ಹಣವನ್ನು ಎಕರೆಗೆ ಇಷ್ಟು ನಿಮ್ಮ ಬೆಳೆಗೆ ಪಡೆದುಕೊಳ್ಳಬಹುದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಧನ್ಯವಾದಗಳು ಫ್ರೆಂಡ್ಸ್.